ಪತಿ ಪತ್ನಿ ಜಗಳಕ್ಕೆ ಸಾಮಾಜಿಕ ಜಾಲತಾಣ ಬಳಕೆ. ಫೇಸ್ಬುಕ್ ಮೂಲಕ ಪತ್ನಿ ಕುರಿತು ಕಾಲ್ ಗರ್ಲ್ ಎಂದು ಪೋಸ್ಟ್ ಮಾಡಿರುವ ಆರೋಪ. ಫೇಸ್ಬುಕ್ನಲ್ಲಿ ಕಾಲ್ ಗರ್ಲ್ಗಾಗಿ ಕರೆ ಮಾಡಿ ಎಂದು ಪತ್ನಿ ಫೋಟೋ ಮತ್ತು ಫೋನ್ ನಂಬರ್ ಹಾಕಿ ಕಿರುಕುಳ. ಪತ್ನಿ ಫೋಟೋ ಮತ್ತು ನಂಬರ್ ಹಾಕಿ ಪೋಸ್ಟ್ ಮಾಡಿದಂತಹ ಸತ್ಯನಾರಾಯಣ ರೆಡ್ಡಿ ಕಾಲ್ ಗರ್ಲ್ ಬೇಕಾದಲ್ಲಿ ಕರೆ ಮಾಡಿ ಅಂತೂ ಪತ್ನಿ ಹಾಗೆ ಸಹೋದರನ ನಂಬರ್ ಪೋಸ್ಟ್. ದಿನಾ ಕರೆ ಬರ್ತಾ ಇವೆ, ವಾಟ್ಸಪ್ ಮೆಸೇಜ್ಗಳು ಬರ್ತಾ ಇವೆ ಎಂದು ದುಃಖವನ್ನ ತೋಡಿಕೊಂಡ ಮಹಿಳೆ ಸಹೋದರ. ಕಲಾಶಶಿ ಎಂದು ಫೇಸ್ಬುಕ್ ಪೇಜ್ ಕ್ರಿಯೇಟ್ ಮಾಡಿ ನಂಬರ್ ಹಾಕಿರುವಂತಹ ಆರೋಪ. ಪೋಸ್ಟ್ ಮಾಡಿ ಹೊರ ರಾಷ್ಟ್ರದಲ್ಲಿ ತಲೆಮರೆಸಿಕೊಂಡಿರುವ ಸತ್ಯನಾರಾಯಣ್. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸತ್ಯನಾರಾಯಣ ಮತ್ತು ಶಶಿಕಲಾ ಮದುವೆಯಾಗಿದ್ರು. ಒಂದು ವರ್ಷದಿಂದ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಹಿಂಸೆ ನೀಡ್ತಾ ಇದ್ದಂತೆ ಪತಿ. ಸದ್ಯ ಇದನ್ನೇ ನೆಪ ಮಾಡಿ ಕರಿ ಸತ್ಯನಾರಾಯಣ ಅವರಿಂದ ಸೋಷಿಯಲ್ ಮೀಡಿಯಾ ಮೂಲಕ ಕಿರುಕುಳ. ನಂದಿನಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಇದು ಮಾತಾಡೋಕೆ ಹೋಗ್ಬೇಡಿ ಆ ಥರ ಎಲ್ಲ. ನಾನು ಹೇಳ್ದೆ ಅವನಿಗೆ, ಸಚಿನ್ ಅವರೇ, ನಿಮ್ಮ ಕೈಲಿ ಆಗುತ್ತಾ ಆಗಲ್ವಾ ಸರ್?